ಅರಭಾoವಿ ಉಪ ತಹಶೀಲ್ದಾರ್ ಕಚೇರಿಯಲ್ಲಿ ಹೆಚ್ಚಾದ ಏಜೆಂಟರ ಹಾಗೂ ಖಾಸಗಿ ಸಿಬ್ಬಂದಿಗಳ ದರ್ಬಾರ್. ಏಜೆಂಟರ ಹಾಗೂ ಖಾಸಗಿ ಸಿಬ್ಬಂದಿಗಳ ದರ್ಬಾರ್ ಖಂಡಿಸಿ Mudalagi ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ ಕರುನಾಡ ರಕ್ಷಣಾ ವೇದಿಕೆಯ ಸಂಘಟನೆಯ ಸದಸ್ಯರು. ಅರಭಾoವಿ ಉಪ ತಹಶೀಲ್ದಾರ್ ಕಚೇರಿಯಿಂದ ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಲು ಏಜೆಂಟರನ್ನು ಹಾಗೂ ಖಾಸಗಿ ಸಿಬ್ಬಂದಿಗಳನ್ನು ಅವಲಂಬಿಸುವಂತಾಗಿದೆ. ಹೀಗಾಗಿ ಸಾರ್ವಜನಿಕರ ಗೋಳು ಹೇಳತೀರಾಗಿದೆ. ಇನ್ನು ಇಲ್ಲಿನ ಅಧಿಕಾರಿಗಳು ಸಹ ಏಜೆಂಟರ ಮೂಲಕ ಬಂದರೆ ಬೇಗ ಕೆಲಸ ಮಾಡಿಕೊಡುತ್ತಾರಂತೆ, ಇಲ್ಲದಿದ್ದರೆ ಸಬೂಬು ಹೇಳಿ ಸಾರ್ವಜನಿಕರನ್ನ ಪದೇ ಪದೇ ಕಚೇರಿಗೆ ಅಲೆ ಅಲೆಸುತ್ತಾರಂತೆ. ಹೀಗಾಗಿ ಸಾರ್ವಜನಿಕರು ಇಲ್ಲಿನ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡಿದ್ದಾರೆ.
ಇವತ್ತು Mudalagi ತಹಶೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಒಂದು ಮನವಿ ನೀಡಿದ್ವು. ಮನವಿ ಏನು ನೀಡಿದ್ವಪ್ಪ ಅಂತಂದ್ರೆ, ಅರಭಾವಿಯ ನಾಡ ಕಚೇರಿಯಲ್ಲಿ ಏಜೆಂಟ್ರ ಹಾವಳಿ ಮತ್ತು ಅಲ್ಲಿ ಖಾಸಗಿ ಸಿಬ್ಬಂದಿಗಳ ಸಿಬ್ಬಂದಿಗಳು ಕಾರ್ಯನಿರ್ತಕ್ಕಂಥ ಸಿಬ್ಬಂದಿಗಳ ದರ್ಬಾರ್ ಹೆಚ್ಚಾಗೈತಿ. ಅಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳ ಸಾರ್ವಜನಿಕರಿಂದ ಸಿಕ್ಕಾಪಟ್ಟೆ ಬೇಕಾಪಟ್ಟೆ ಹಣವನ್ನು ದೋಚ್ತಾ ಇದಾರ. ಹೀಗಾಗಿ ನಾವು ಮ- ಏನೋ ಒಂದು Mudalagi ತಹಶೀಲ್ದಾರ್ ಒಂದು ಮನವಿ ಮಾಡಿದ್ವಪ್ಪ ಅಂತಂತಂದ್ರೆ, ಮುಂಬರುವ ದಿನಗಳಲ್ಲಿ ಖಾಸಗಿ ಕಾರ್ಯನಿರ್ತಕ್ಕಂಥ ಖಾಸಗಿ ಸಿಬ್ಬಂದಿಗಳು ಎಲ್ಲರೂ ಹೊರಗೆ ಹೋಗಬೇಕು. ನಂತರ ಅಲ್ಲಿ ಯಾರೂ ಕೂಡ ಅಲ್ಲಿ ಆಫೀಸ್ ಒಳಗೆ ಕುಂಡ್ರಬಾರ್ದು. ನಂತರ ಸಾರ್ವಜನಿಕರ ಕೆಲಸಗಳು ಆಗಬೇಕು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಹೋಗಬೇಕು, ಏಜೆಂಟ್ರು ಕೂಡ ಅಲ್ಲಿ ಯಾರೂ ಬರಬಾರ್ದು ಅಂತೇಳಿ ಒಂದು ಮನವಿ ಕೊಟ್ಟದು. ಇದು ಕೆಲಸ ಕಾರ್ಯಗಳು ಆಗದೇ ಇದ್ದಲ್ಲಿ ಮುಂದಿನ ದಿನಮಾನ ಒಳಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.